ಒಕ್ಕಲಿಗ ಸಿಎಂಗೆ ಕೂಗು ಕೇಳಿ ಬರ್ತಾ ಇದೆ ಈಗ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಡಿ ಕೆ ಶಿವನ ಒಕ್ಕಲಿಗ ಮಾಡಬೇಕು ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಅದು ಅವರ ಪಕ್ಷದಲ್ಲಿ ನಡೀತಾ ಇರುವಂಥ ಆಂತರಿಕವಾದ ವಿಷಯ, ಅದರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳಕ್ಕೆ ಇಷ್ಟಪಡಲ್ಲ.
ಅಲ್ಲ ಅಲ್ಲ, ರಾಜ್ಯದ ಅಭಿವೃದ್ಧಿ ಬಿಟ್ಟು ಕುರ್ಚಿ ಕದನ ನಡೀತದಲ್ಲ ಮೇಡಮ್, ರಾಜ್ಯ ರಾಜಕೀಯ ಬಗ್ಗೆ ಒಂದು ಸ್ವಲ್ಪ.
ರಾಜ್ಯದ ಅಭಿವೃದ್ಧಿ ಒಂದು ಎರಡು ವರ್ಷಗಳಿಂದಾನೇ ಒಂಥರ ಕುಂಠಿತಾನೆ, ಅದೇನೂ ನಡೀತಾ ಇಲ್ಲ. ಎಲ್ಲ ಉಚಿತ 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 ಅಂತ ಹೇಳಿ ಅದಾದಮೇಲೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲಾದ್ರೂ ಪ ಪ್ರೈಸು ಹೆಚ್ಚಿಸ್ತಾ ಬಂದ್ರಲ್ಲ, ಅಲ್ಲಿಗೇನೆ ಜನಕ್ಕೆ ಗೊತ್ತಾಗಬೇಕು. ಈಗ ಡಿಸೆಂಬರ್ ಒಂದನೇ ತಾರೀಕಿಂದ ಮತ್ತೆ ಎಲೆಕ್ಟ್ರಿಸಿಟಿ ಬಿಲ್ಲು ಇನ್ನಷ್ಟು ಎಲೆಕ್ಟ್ರಿಕ್ ಇದಕ್ಕೆ ಏನು ಅದನ್ನು ಹೆಚ್ಚಳ ಮಾಡ್ತಾರಂತೆ. ಸೊ ಒಂದೊಂದಾಗಿ ನೋಡ್ಕೊಂಡು ಹೋಗ್ತಾ ಇದ್ರೆ ಅಭಿವೃದ್ಧಿ ಅನ್ನೋ ಒಂದು ವಿಷಯಕ್ಕೆ ಯಾರ ಕಡೆನೂ ಗಮನ ಕೊಡ್ತಾ ಇಲ್ಲ ಅನ್ನೋದು ಮಾತ್ರ ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಸರ್ಕಾರದ ಬಗ್ಗೆ ಇವತ್ತು ಸಿ ಎಂ ವಿಚಾರದಲ್ಲಿ ಗುದ್ದಾಟ ನಡೀತಾ ಇದೆ ಸರ್ಕಾರದ ಬಗ್ಗೆ.
ಅದು ಅದನ್ನು ಹೇಳಿದ್ನಲ್ಲ, ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ವಿಷಯ, ಅವ್ರ ಆಂತರಿಕವಾಗಿ ಏನೇನು ನಡೀತಾ ಇದೆಯೋ ನಮ್ಮ ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ.
ಎರಡೂವರೆ ವರ್ಷ ತುಂಬಿದೆ, ಸಿ ಎಂ ಬದಲಾವಣೆ ಅನ್ನೋದೊಂದು ಸಾಕಷ್ಟು ಚರ್ಚೆ ಕೂಡ ಆಗ್ತಿದೆ. ಬಿಜೆಪಿಯವರು ಕೂಡ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಿ ಮೇಡಮ್, ನವೆಂಬರ್ ನವೆಂಬರ್ ಕ್ರಾಂತಿ?
ಅದೇ ಎಲ್ಲ ನಾನು ಮೀಡಿಯಾಲ್ಲಿ ಬರ್ತಾ ಇರೋದನ್ನೇ ಕೇಳಿ ನನಗೆ ಮಾಹಿತಿ ಅಷ್ಟೇ, ಬೇರೆ ಸ್ಪ ನನಗೇನು ಸ್ಪೆಷಲ್ಲಾಗಿ ಬೇರೆ ಇನ್ಫಾರ್ಮೇಷನ್ ಏನೂ ಇಲ್ಲ.
ಆ ನವೆಂಬರ್ ಕ್ರಾಂತಿ ಆಗುತ್ತಾ?
ಆಗ್ಬೋದೇನೋ ಗೊತ್ತು, ಕಾದು ನೋಡಬೇಕಷ್ಟೆ.